Hello friends, welcome back. ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ನಮ್ಮ ಈ ಚಾನೆಲ್ಗೆ ಸ್ವಾಗತ. ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋದಲ್ಲಿ ನಾನು ಹೇಳುತ್ತೇನೆ, ನೀವು ಕೇವಲ ಎರಡೇ ನಿಮಿಷದಲ್ಲಿ ಒಂದು ಪ್ರೊಫೆಷನಲ್ ಇಮೇಲ್ ಅಕೌಂಟ್ ಅನ್ನ ಹೇಗೆ ಕ್ರಿಯೇಟ್ ಮಾಡಬಹುದು ಅಂತ. ಸೊ ಈ ವಿಡಿಯೋವನ್ನ ಇಲ್ಲಿಗೆ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ನಾನು ಸ್ಟೆಪ್ ಬೈ ಸ್ಟೆಪ್ ಆಗಿ ಹೇಳಿಕೊಟ್ಟಿದ್ದೇನೆ ಎರಡೇ ನಿಮಿಷದಲ್ಲಿ ನಾವು ಒಂದು ಪ್ರೊಫೆಷನಲ್ ಇಮೇಲ್ ಅನ್ನ ಹೇಗೆ ಕ್ರಿಯೇಟ್ ಮಾಡಬಹುದು ಅಂತ. ಸೊ ಬನ್ನಿ ಈ ವಿಡಿಯೋವನ್ನ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮುಂಚೆ ನೀವು ಇನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಲಿಲ್ಲವೆಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಾವು ಇದೇ ತರದ ಹೆಲ್ಪ್ಫುಲ್ ವಿಡಿಯೋವನ್ನ ಹಾಕ್ತಾ ಇರುತ್ತೇವೆ. ಸೊ ಬನ್ನಿ ಈ ವಿಡಿಯೋವನ್ನ ಸ್ಟಾರ್ಟ್ ಮಾಡೋಣ. ಸೊ ನೀವು ಈಗ ಹೊಸವಾಗಿ ಫೋನ್ ತಗೊಂಡಿದ್ದರೆ ನೀವು ಸಿಂಪ್ಲಿ ಇಮೇಲ್ ಮೇಲೆ ಕ್ಲಿಕ್ ಮಾಡಿಕೊಳ್ಳಿ. ಕ್ಲಿಕ್ ಮಾಡಿದ್ರೆ ನಿಮಗೆ ಇಲ್ಲಿ ಒಂದು ಕ್ರಿಯೇಟ್ ಇಮೇಲ್ ಅಂತ ಡೈರೆಕ್ಟ್ ಆಪ್ಷನ್ ಬರ್ತದೆ. ನಾನು ಈಗ ಆಲ್ರೆಡಿ ಇಮೇಲ್ ಅನ್ನು ಕ್ರಿಯೇಟ್ ಮಾಡಿದ್ದೇನೆ. ಸೊ ನಮ್ಮಲ್ಲಿ ಈ ತರದ ಆಪ್ಷನ್ ಕಾಣುತ್ತಿದೆ. ನೀವು ನಾನು ಸಿಂಪ್ಲಿ ಇಲ್ಲಿ ಆಡ್ ಅಕೌಂಟ್ ಅನ್ನು ಕ್ರಿಯೇಟ್ ಮಾಡಿದ್ದೇನೆ. ನೀವು ಅಲ್ಲಿ ನಿಮಗೆ ಕ್ರಿಯೇಟ್ ಅಕೌಂಟ್ ಅಂತ ಡೈರೆಕ್ಟ್ ಆಪ್ಷನ್ ಇರ್ತದೆ, ನೀವು ಅದೇ ಮೇಲೆ ಕ್ಲಿಕ್ ಮಾಡಿಕೊಳ್ಳಿ. ಕ್ಲಿಕ್ ಮಾಡಿದ ನಂತರ ನಿಮಗೆ ಸೇಮ್ ಆಗಿ ಇದೇ ರೀತಿ ಕಾಣುತ್ತಿದೆ. ಸೊ ನೀವು ಇಲ್ಲಿ ಸಿಂಪ್ಲಿ ಗೂಗಲ್ ಇಂದ ಅಕೌಂಟ್ ಕ್ರಿಯೇಟ್ ಮಾಡ್ತಿರಲ್ಲ, ಸೊ ನೀವು ಗೂಗಲ್ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ ನಂತರ ನಿಮಗೆ ಇಲ್ಲಿ ಹೇಳುತ್ತಿದೆ ನೀವು ಯಾವ ತರದ ಅಕೌಂಟ್ ಅನ್ನು ಇಲ್ಲಿ ಓಪನ್ ಮಾಡಿದ್ರಂತ. ಸೊ ನಿಮ್ಮ ಈಗ ಆಲ್ರೆಡಿ ಅಕೌಂಟ್ ಇದ್ರೆ, ನಿಮ್ಮ ಆಲ್ರೆಡಿ ಹಳೆಯ ಇಮೇಲ್ ಇದ್ರೆ ನೀವು ಇಲ್ಲಿ ರಿಕವರ್ ಕೂಡ ಮಾಡಬಹುದು. ಇಲ್ಲಿ ನಿಮ್ಮ ಇಮೇಲ್ ಅನ್ನು ಹಾಕಿ ಅಥವಾ ಫೋನ್ ನಂಬರ್ ಅನ್ನು ಹಾಕಿ, ಅಥವಾ ನೀವು ಒಂದು ಹೊಸ ಇಮೇಲ್ ಅನ್ನು ಕ್ರಿಯೇಟ್ ಮಾಡುತ್ತೇನೆ ಅಂದ್ರೆ ನೀವು ಇಲ್ಲಿ ಕ್ರಿಯೇಟ್ ಅಕೌಂಟ್ ಮೇಲೆ ಕ್ಲಿಕ್ ಮಾಡಬೇಕು. ಕ್ರಿಯೇಟ್ ಮಾಡಿದ ನಂತರ ನಿಮಗೆ ಇಲ್ಲಿ ಎರಡು ಆಪ್ಷನ್ ಕಾಣುತ್ತದೆ. ಒಂದು ಒಂದು ಪರ್ಸನಲ್ ಆಗಿ, ಒಂದು ಇನ್ನೊಂದು ಪ್ರೊಫೆಷನಲ್ ಅಂದ್ರೆ ಬಿಸ್ನೆಸ್ ಆಗಿರಬಹುದು, ಅದರ ರಿಲೇಟೆಡ್ ಒಂದು ಇಮೇಲ್ ಇದೆ. ಸೊ ನೀವು ಇದರೊಳಗೆ ಯಾವುದೇ ಒಂದು ಚೂಸ್ ಮಾಡಿಕೊಳ್ಳಿ ನೀವು. ಸೊ ಸಿಂಪಲ್ ನಾನು ಇಲ್ಲಿ ಪರ್ಸನಲ್ ಮೇಲೆ ಕ್ಲಿಕ್ ಮಾಡುತ್ತೇನೆ. ಸೊ ಪರ್ಸನಲ್ ಮೇಲೆ ಕ್ಲಿಕ್ ಮಾಡಿದ್ರೆ ನಾನು ಇಲ್ಲಿ ನನಗೆ ಹೆಸರು ಕೇಳ್ ಕೇಳ್ತಾ ಇದೆ. ನಾನು ಇಲ್ಲಿ ಸಿಂಪ್ಲಿ ನನ್ನ ಹೆಸರು ಮತ್ತು ನನ್ನ ಸರ್ನೇಮ್ ಅನ್ನು ಹಾಕ್ತೇನೆ. ಸೊ ನೀವು ಇಲ್ಲಿ ನಿಮ್ಮ ಸಿಂಪ್ಲಿ ಹೆಸರನ್ನು ಹಾಕಬೇಕು. ಸೊ ಹೆಸರನ್ನು ಹಾಕಿದ ನಂತರ ಇಲ್ಲಿ ಸಿಂಪ್ಲಿ ಕಂಟಿನ್ಯೂ ಮೇಲೆ ಕ್ಲಿಕ್ ಮಾಡಿ. ಕಂಟಿನ್ಯೂ ಮೇಲೆ ಕ್ಲಿಕ್ ಮಾಡಿದ ನಂತರ ನಿಮಗೆ ಮತ್ತು ಇಲ್ಲಿ ನಿಮ್ಮ ಡೇಟ್ ಆಫ್ ಬರ್ತ್ ಕೇಳ್ತಿದೆ. ಸೊ ನೀವು ಇಲ್ಲಿ ನಿಮ್ಮ ಡೇಟ್ ಆಫ್ ಬರ್ತ್ ಹಾಕಿ, ನಿಮ್ಮ ಅಕ್ಯುರೇಟ್ ಆದ ಡೇಟ್ ಆಫ್ ಬರ್ತ್ ಹಾಕಬೇಕು. ಸೊ ಇಲ್ಲಿ ನಾನು ಡೇಟ್ ಆಫ್ ಬರ್ತ್ ಹಾಕುತ್ತೇನೆ. ಮತ್ತು ಇಲ್ಲಿ ನಿಮ್ಮ ಜೆಂಡರ್ ಯಾವುದು ಅಂತ ನೀವು ಮೇಲ್ ಇದ್ರೆ ಮೇಲ್ ಹಾಕಿ, ಅಥವಾ ನೀವು ಇಲ್ಲಿ ಫಿಮೇಲ್ ಇದ್ರೆ ಫಿಮೇಲ್ ಹಾಕಬಹುದು. ಸೊ ನಾನು ಇಲ್ಲಿ ಮೇಲನ್ನು ಹಾಕುತ್ತೇನೆ. ಸೊ ಮೇಲ್ ಹಾಕಿ ಇಲ್ಲಿ ಸಿಂಪ್ಲಿ ಕಂಟಿನ್ಯೂ ಮೇಲೆ ಕ್ಲಿಕ್ ಮಾಡಿಕೊಳ್ಳಿ. ಕ್ಲಿಕ್ ಮಾಡಿದ ನಂತರ ನಿಮಗೆ ಇಲ್ಲಿ ಡೈರೆಕ್ಟ್ ಬರ್ತಾ ಇದೆ. ನೀವು ಇಲ್ಲಿ ಇಲ್ಲಿ ಮೂರು ಆಪ್ಷನ್ ಇದೆ, ನೀವು ನಿಮಗೆ ಯಾವ ಇಮೇಲ್ ಬೇಕಂತ. ಸೊ ಇಲ್ಲಿ ಬೇರೆ ಬೇರೆ ಸ್ಟೈಲ್ ಇದೆ. ಸೊ ನೀವು ಇಲ್ಲಿ ನೋಡಬಹುದು, ಇಲ್ಲಿ Mahesh Chavan thirteen at the rate Gmail dot com ಇದೆ ಮತ್ತು ಚವಾಣ್ ಮಹಿ ಇದೆ. ಮತ್ತು ನೀವು ಇಲ್ಲಿ ನಿಮ್ಮ ಓನ್ ಆದ ಕ್ರಿಯೇಟ್ ಕೂಡ ಮಾಡಬಹುದು. ಅದು ಹೇಗೆ ಅಂದ್ರೆ ನೀವು ಇಲ್ಲಿ ಕ್ರಿಯೇಟ್ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ ನಂತರ ನಿಮ್ಮ ನಂತರ ನಿಮಗೆ ಇಲ್ಲಿ ಯಾವ ಹೆಸರು ನಿಮಗೆ ಬೇಕು ಅದೇ ಹೆಸರನ್ನ ಹಾಕಬಹುದು, ಮತ್ತು ಯಾವ ಡಿಜಿಟ್ ಇದ್ರೆ ಅದನ್ನು ಕೂಡ ಹಾಕಬಹುದು. ಇಲ್ಲಿ ಡೈರೆಕ್ಟ್ ಆಗಿ ಅದೇ ಹೆಸರಿನಿಂದ ನಿಮಗೆ ಇಮೇಲ್ ಕ್ರಿಯೇಟ್ ಆಗುತ್ತಿದೆ. ಸೊ ಇಲ್ಲಿ ನಾನು ಸಿಂಪ್ಲಿ ಇಲ್ಲಿ ಕ್ರಿಯೇಟ್ ಅನ್ನು ಮಾಡುವುದಿಲ್ಲ. ನಾನು ಸಿಂಪ್ಲಿ ಇಲ್ಲಿ ಇಲ್ಲಿ ಇರೋ ಆಪ್ಷನ್ ಮೇಲೆ ಕ್ಲಿಕ್ ಮಾಡುತ್ತೇನೆ. ಮತ್ತು ನಂತರ ನಾನು ಕಂಟಿನ್ಯೂ ಮೇಲೆ ಕ್ಲಿಕ್ ಮಾಡುತ್ತೇನೆ. ಕಂಟಿನ್ಯೂ ಮೇಲೆ ಕ್ಲಿಕ್ ಮಾಡಿ ಕ್ಲಿಕ್ ಮಾಡಿದ ನಂತರ ನಿಮಗೆ ಇಲ್ಲಿ ಪಾಸ್ವರ್ಡ್ ಕೇಳುತ್ತದೆ. ಪಾಸ್ವರ್ಡ್ ಕ್ರಿಯೇಟ್ ಮಾಡಬೇಕು. ಒಂದು ಆ ಪಾಸ್ವರ್ಡ್ ಅಲ್ಲಿ ನಿಮ್ಮ ಒಂದು ಸ್ಮಾಲ್ ಲೆಟರ್ ಇರಬೇಕು, ಒಂದು ಕ್ಯಾಪಿಟಲ್ ಲೆಟರ್ ಇರಬೇಕು, ಮತ್ತೊಂದು ಡಿಜಿಟ್ ಇರಬೇಕು, ಮತ್ತು ಯಾವುದೇ ಅಟ್ the rate ಇರಬಹುದು, ಮತ್ತು ಅಂತದ ಒಂದು ಸಿಂಬಲ್ ಅನ್ನು ಹಾಕಬೇಕು. ಅದು ಹಾಕಿದ ನಂತರ ಇಲ್ಲಿ ಸಿಂಪ್ಲಿ ಕಂಟಿನ್ಯೂ ಮೇಲೆ ಕ್ಲಿಕ್ ಮಾಡಬೇಕು. ಸೊ ಫೈನಲಿ ನಿಮ್ಮ ಇಲ್ಲಿ ಇಮೇಲ್ ಕ್ರಿಯೇಟ್ ಆಗಿದೆ. ಸೊ ನೀವು ಇಲ್ಲಿ ಇದೇ ತರ ಕಂಟಿನ್ಯೂ ಮಾಡಬೇಕು. ಕಂಟಿನ್ಯೂ ಮಾಡಿದ ನಂತರ ನಿಮ್ಮ ಒಂದು ಪ್ರೊಫೆಷನಲ್ ಎರಡು ನಿಮಿಷದಲ್ಲಿ ಇಮೇಲ್ ಅಕೌಂಟ್ ಕ್ರಿಯೇಟ್ ಆಗಿದೆ. ಸೊ ಫ್ರೆಂಡ್ಸ್, ಇಮೇಲ್ ಅಂದ್ರೆ ನಮ್ಮ ಫೋನ್ಗೆ ಬಹಳ ಮುಖ್ಯ. ನಾವು ಇದರಿಂದಲೇ ನಾವು ಯೂಟ್ಯೂಬ್ ಆಗಿರಬಹುದು, ಪ್ಲೇಸ್ಟೋರ್ ಆಗಿರಬಹುದು, ಇಂತಹ ಆಪ್ ಅನ್ನು ಆಕ್ಸೆಸ್ ಮಾಡುತ್ತೇವೆ. ಸೊ ಇದೇ ಇದ್ದರೆ ನಮ್ಮ ಫೋನ್ ಯೂಸ್ ಆಗುತ್ತದೆ, ಇಲ್ಲೆಂದರೆ ನಮ್ಮ ಫೋನ್ ಯಾವುದೇ ಕೆಲಸಕ್ಕೆ ಬರುವುದಿಲ್ಲ. ಸೊ ಇಮೇಲ್ ನಮ್ಮ ಫೋನ್ಗೆ ತುಂಬಾ ಇಂಪಾರ್ಟೆಂಟ್. ಸೊ ಫ್ರೆಂಡ್, ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದರೆ ಈ ವಿಡಿಯೋವನ್ನ ಲೈಕ್ ಮಾಡಿಕೊಂಡು ನಿಮ್ಮ ಎಲ್ಲಾ ಫ್ರೆಂಡ್ಸ್ ಜೊತೆಗೆ ಈ ವಿಡಿಯೋ ಶೇರ್ ಮಾಡಿ. ಮತ್ತು ನಾವು ಇದೇ ತರದ ಹೆಲ್ಪ್ಫುಲ್ ವಿಡಿಯೋ ಹಾಕ್ತಾ ಇರ್ತೇವೆ. ಅದಕ್ಕಾಗಿ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿಕೊಳ್ಳಿ. ವಿಡಿಯೋವನ್ನು ನೋಡಿದ್ದಕ್ಕಾಗಿ ಧನ್ಯವಾದಗಳು. ಶುಭ ದಿನ.